ಈ ರಾಶಿಯ ಹುಡುಗಿಯರು ಲಕ್ಷ್ಮಿ ಸ್ವರೂಪ, ತುಂಬಾನೇ ಲಕ್ಕಿ. ಜ್ಯೋತಿಷ್ಯದಲ್ಲಿ ಪ್ರತಿಯೊಂದು ರಾಶಿಚಕ್ರ ಚಿಹ್ನೆಯ ವಿಭಿನ್ನ ಗುಣಲಕ್ಷಣಗಳನ್ನು ವಿವರಿಸಲಾಗಿದೆ. ಲಕ್ಷ್ಮೀ ದೇವಿಯಿಂದ ವಿಶೇಷವಾಗಿ ಆಶೀರ್ವದಿಸಲ್ಪಟ್ಟ ಕೆಲವು ರಾಶಿ ಚಿಹ್ನೆಗಳ ಮಹಿಳೆಯರ ಬಗ್ಗೆ ಇಲ್ಲಿ ತಿಳಿಯೋಣ. ಈ ಐದು ರಾಶಿಗಳ ಮಹಿಳೆಯರು ತಮ್ಮ ತಂದೆ ಮತ್ತು ಪತಿಯ ಪಾಲಿಗೆ ತುಂಬಾ ಅದೃಷ್ಟವಂತರು. ಆ ಅದೃಷ್ಟದ ರಾಶಿಗಳು ಯಾವ್ಯಾವು? ಜ್ಯೋತಿಷ್ಯದ ಪ್ರಕಾರ ವ್ಯಕ್ತಿಯ ಜಾತಕದಲ್ಲಿ ಕೆಲವು ಗ್ರಹಗಳು ಮತ್ತು ಸ್ಥಾನಗಳಿವೆ, ಅದು ಅವುಗಳನ್ನು ವಿಶೇಷಗೊಳಿಸುತ್ತದೆ. ಇಲ್ಲಿ ಕೆಲವು ರಾಶಿ ಚಿಹ್ನೆಗಳ ಬಗ್ಗೆ ಹೇಳಲಾಗಿದೆ. ಇದರಲ್ಲಿ ಜನಿಸಿದ ಮಹಿಳೆಯರು ತಮ್ಮ ಗಂಡಂದಿರಿಗೆ ಲಕ್ಷ್ಮಿಯಾಗಿರುತ್ತಾರೆ. ಈ ಐದು ರಾಶಿಯ ಮಹಿಳೆಯರ ಆಗಮನವು ಆರಂಭಿಕ ಪ್ರಗತಿ ಮತ್ತು ಸಾಮಾಜಿಕ ಪ್ರತಿಷ್ಠೆಯನ್ನು ತರುತ್ತದೆ. ತಮ್ಮ ಗಂಡಂದಿರಿಗೆ ಮಾತ್ರವಲ್ಲ, ಇವರ ತಂದೆಯರಿಗೂ ಸಹ ಈ ರಾಶಿಯ ಚಿಹ್ನೆಗಳ ಹುಡುಗಿಯರು ತುಂಬಾ ಅದೃಷ್ಟವಂತರು. ವೃಷಭ ರಾಶಿ ಹಣಕಾಸಿನ ವಿಷಯಗಳಲ್ಲಿ ಅದೃಷ್ಟ. ವೃಷಭ ರಾಶಿಯ ಅಧಿಪತಿ ಶುಕ್ರ ಗ್ರಹ. ಶುಕ್ರ ಐಷಾರಾಮಿ, ಸಂತೋಷ ಮತ್ತು ಸಂಪತ್ತಿನ ಸಂಕೇತದ ಗ್ರಹವಾಗಿದೆ. ಆದ್ದರಿಂದ ಈ ರಾಶಿಯ ಮಹಿಳೆಯರು ಹಣದ ವಿಷಯದಲ್ಲಿ ತುಂಬಾ ಅದೃಷ್ಟಶಾಲಿಗಳು. ಈಕೆ ಮದುವೆಗೆ ಮೊದಲು ತನ್ನ ತಂದೆಗೆ ತುಂಬಾ ಅದೃಷ್ಟಶಾಲಿ ಎಂದು ಸಾಬೀತುಪಡಿಸುತ್ತಾಳೆ ಮತ್ತು ಮದುವೆಯ ನಂತರ ತನ್ನ ಗಂಡನಿಗೆ ಅದೃಷ್ಟಶಾಲಿಯಾಗಿರುತ್ತಾಳೆ. ಕಟಕ ರಾಶಿ. ಈ ರಾಶಿಯ ಮಹಿಳೆಯರು ಅದೃಷ್ಟವಂತರು. ಕಟಕ ರಾಶಿಯ ಅಧಿಪತಿ ಚಂದ್ರ ಮತ್ತು ಜ್ಯೋತಿಷ್ಯದಲ್ಲಿ ಚಂದ್ರನನ್ನು ಸಂಪತ್ತಿನ ಅಂಶವೆಂದು ಪರಿಗಣಿಸಲಾಗುತ್ತದೆ. ಆದ್ದರಿಂದ ಈ ರಾಶಿಯ ಮಹಿಳೆಯ ಜಾತಕದಲ್ಲಿ ಚಂದ್ರನು ಶುಭ ಸ್ಥಾನದಲ್ಲಿದ್ದರೆ ಈ ಮಹಿಳೆಯರು ತಮ್ಮ ಗಂಡಂದಿರ ಜೀವನದಲ್ಲಿ ಆರ್ಥಿಕ ಪ್ರಯೋಜನಗಳನ್ನು ತರಲಿದ್ದಾರೆ. ಈ ಮಹಿಳೆ ತನ್ನ ಗಂಡನ ಜೀವನದಲ್ಲಿ ಬಲವಾದ ಆದಾಯದ ಮೂಲಗಳಾಗಿರುತ್ತಾಳೆ. ಇದಲ್ಲದೆ ಹಣಕಾಸಿನ ವಿಷಯಗಳಲ್ಲಿ ಇವಳು ತನ್ನ ತಂದೆಗೆ ತುಂಬಾ ಅದೃಷ್ಟಶಾಲಿಯಾಗಿರುತ್ತಾಳೆ. ಕಟಕ ರಾಶಿ ಲಕ್ಷ್ಮೀದೇವಿಯ ವಿಶೇಷ ಆಶೀರ್ವಾದವಿದೆ. ಜ್ಯೋತಿಷ್ಯದಲ್ಲಿ ತುಲಾ ರಾಶಿಯನ್ನು ಸಂಪತ್ತಿನ ಸಮೃದ್ಧಿಯ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ತುಲಾ ರಾಶಿಯಲ್ಲಿ ಜನಿಸಿದ ಮಹಿಳೆಯರಿಗೆ ಲಕ್ಷ್ಮೀದೇವಿಯು ವಿಶೇಷ ಆಶೀರ್ವಾದವನ್ನು ನೀಡುತ್ತಾಳೆ. ಆದ್ದರಿಂದ ಈ ರಾಶಿಯ ಮಹಿಳೆಯರು ತಮ್ಮ ತಂದೆ ಮತ್ತು ಪತಿ ಇಬ್ಬರಿಗೂ ತುಂಬಾ ಅದೃಷ್ಟವಂತರು. ಹಾಗೆ ಇವರು ತಮ್ಮ ಕಠಿಣ ಪರಿಶ್ರಮದಿಂದ ಎಲ್ಲರ ಮನಸ್ಸನ್ನು ಗೆಲ್ಲುವಲ್ಲಿ ಯಶಸ್ವಿಯಾಗಿರುತ್ತಾರೆ. ಧನುರಾಶಿಯ ಅಧಿಪತಿ ಗುರುಗ್ರಹ. ಗುರುಗ್ರಹವನ್ನು ಸಂಪತ್ತಿನ ಅಂಶವೆಂದು ಸಹ ವಿವರಿಸಲಾಗಿದೆ. ಈ ರಾಶಿಯ ಹುಡುಗಿಯರ ಲಗ್ನದಲ್ಲಿ ಧನು ಮತ್ತು ಗುರು ಕುಳಿತಿದ್ದರೆ ಈ ಮಹಿಳೆ ಹಿಂದಿನ ಜನ್ಮದಲ್ಲಿಯೂ ಈ ಕುಟುಂಬದಲ್ಲಿ ಇದ್ದಿರಬೇಕು ಎಂದು ನಂಬಲಾಗಿದೆ.
ಹಾಗೆ ಇಂತಹ ಮಹಿಳೆಯರು ತಮ್ಮ ಹಿಂದಿನ ಜನ್ಮದಿಂದ ಈ ಜನ್ಮದಲ್ಲಿ ಸತ್ಕಾರ್ಯಗಳ ಫಲವನ್ನು ಪಡೆಯುತ್ತಾರೆ. ಅಲ್ಲದೆ ಗುರುವಿನ ರಾಶಿ ಚಿಹ್ನೆಯಾಗಿರುವುದರಿಂದ ಇವರು ಗುರುಗ್ರಹದ ವಿಶೇಷ ಅನುಗ್ರಹವನ್ನು ಹೊಂದಿದ್ದಾರೆ. ಈ ಕಾರಣದಿಂದಾಗಿ ಇವರ ಜೀವನದಲ್ಲಿ ಸೌಕರ್ಯಗಳು ಮತ್ತು ಸಂಪತ್ತಿನ ಕೊರತೆಯಿರುವುದಿಲ್ಲ. ಮೀನರಾಶಿ. ಈ ರಾಶಿಯ ಮಹಿಳೆ ಪ್ರಗತಿಯ ಬಾಗಿಲು ತೆರೆಯುತ್ತಾರೆ. ಮೀನರಾಶಿಯ ಅಧಿಪತಿ ಗುರು. ಗುರುವಿನ ರಾಶಿಯ ಜೊತೆಗೆ ಈ ರಾಶಿಯಲ್ಲಿ ಜನಿಸಿದ ಮಹಿಳೆಯರು ದೈವಿಕ ಶಕ್ತಿಯ ವಿಶೇಷ ಅನುಗ್ರಹವನ್ನು ಹೊಂದಿರುತ್ತಾರೆ. ಈ ರಾಶಿಯ ಮಹಿಳೆಯರು ತಮ್ಮ ಗಂಡಂದಿರಿಗೆ ಮಾತ್ರವಲ್ಲದೆ ತಮ್ಮ ಕುಟುಂಬಕ್ಕೂ ಅದೃಷ್ಟ ಮತ್ತು ಪ್ರಗತಿಯ ಬಾಗಿಲುಗಳನ್ನು ತೆರೆಯುತ್ತಾರೆ. ಅಲ್ಲದೆ ಜಾತಕದಲ್ಲಿ ಗುರು ಬಲವಾದ ಸ್ಥಾನದಲ್ಲಿದ್ದರೆ ಅವರು ಸಮಾಜದಲ್ಲಿ ಹೆಚ್ಚಿನ ಗೌರವವನ್ನು ಪಡೆಯುತ್ತಾರೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯ ಉಪಯುಕ್ತವಾದ ಮಾಹಿತಿಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.